ಮೊದಲಿಗೆ ನಾವು ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ತಂದೆ ತಾಯಂದಿರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಪರಿವಾರದವರಿಗೆ ಧನ್ಯವಾದಗಳು. ಬ್ರಹ್ಮ ಋಷಿ ಮುನಿಗಳಿಗೆ ಧನ್ಯವಾದಗಳು. ಎಲ್ಲ ಗುರುಗಳಿಗೆ ಸದ್ಗುರುಗಳಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯಶಕ್ತಿಗಳಿಗೆ ಹಾಗೂ ನಮ್ಮ ಹೆಗಲ ಮೇಲೆ ಇರುವಂತಹ ದಿವ್ಯಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮೆಲ್ಲರ ಮೇಲೆ ಹೀಗೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಇವತ್ತಿಗೆ ನಾವು ಮೊದಲು SELF HEALING ಅನ್ನ ಮಾಡ್ಕೊಳ್ಳುವಂಥದನ್ನ ನಾವು ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಯಾಕೆ ಅಂತ ಹೇಳ್ತೀವಿ ಅಂತ ಹೇಳಿದ್ರೆ, ನಮ್ಮ ದಿನನಿತ್ಯದ ಒಂದು ಜೀವನ ಶೈಲಿಯಲ್ಲಿ ನಮ್ಮ ವ್ಯಾವಹಾರಿಕವಾಗಿರ್ಬಹುದು, ಸಾಮಾಜಿಕವಾಗಿರ್ಬಹುದು ಅಥವಾ ಕೌಟುಂಬಿಕವಾಗಿ ಆಗಿರ್ಬಹುದು, ನಾವು ಎಲ್ಲಾ ಕಡೆನೂ ಕೂಡ ಓಡಾಡ್ತಾ ಇರೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಆ ನಕಾರಾತ್ಮಕ ಎನರ್ಜಿಗಳು ನಮ್ಮಲ್ಲಿ ಉಂಟಾಗಿರುತ್ತೆ. ಆ ನಮ್ಮ ಆಹಾರವನ್ನು ನಾವು ಕ್ಲೀನ್ ಮಾಡ್ಕೊಳ್ತಾ ಬರ್ಬೇಕಾಗುತ್ತೆ. ಹಾಗಾಗಿ ನಾವು ಇವತ್ತು ಒಂದು ಸ್ಪೆಷಲ್ ಆಗಿ ನಾವು ವಿಭಿನ್ನವಾಗಿ ನಾವು ಒಂದು ರೇಖಿ ಒಂದು ಸೆಲ್ಫ್ ರೇಖಿಯ ಮುಖಾಂತರ SELF HEALING ಅನ್ನ ನಾವು ಮಾಡ್ಕೊಳ್ಳೋಣ. ಮೊದಲಿಗೆ ನಾವು ಕೈಗಳನ್ನ ಚೆನ್ನಾಗಿ ಉಜ್ಜೋಣ. ನಾವು ಎರಡು ಕೈಗಳ ಮೇಲೆ ನಿಮಗೆ ಕೊಟ್ಟಿರುವಂತಹ, ನೀವು ಕಲ್ತಿರುವಂತಹ ಸಿಂಬಲ್ಗಳನ್ನ ನೀವು ಡ್ರಾ ಮಾಡ್ಬೇಕಾಗುತ್ತೆ. ಮೊದಲಿಗೆ ನಾವು ನಂಬರ್ 1 ಸಿಂಬಲ್ ಮತ್ತೆ ನಂಬರ್ 2 ಸಿಂಬಲ್ ಅನ್ನ ನಾವು ಡ್ರಾ ಮಾಡ್ಕೊಳ್ಳೋಣ. ಹಾಗೆ ಉಳಿದಂತವ್ರಿಗೆ ಯಾರು ಮಾಸ್ಟರ್ ಮಾಡಿದೀರಾ, ಗ್ರ್ಯಾಂಡ್ ಮಾಸ್ಟರ್ಗಾಗಿದ್ದೀರಾ, ನೀವು ನಿಮ್ಮ ಸಿಂಬಲ್ಸ್ ಗಳನ್ನ ನೀವು ಡ್ರಾ ಮಾಡ್ಕೊಳ್ತಾ ಬರ್ಬೇಕಾಗತ್ತೆ. ಚೌಕುರೆ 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 ಚೌಕುರೆ, ಸೆಹಿಕಿ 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 ಸೆಹಿಕಿ, ಚೌಕುರೆ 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 ಚೌಕುರೆ, ಸೆಹಿಕಿ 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 ಸೆಹಿಕಿ. ರೇಖಿಯ ಮಾತೆ ನನ್ನ ಕೈಗಳಿಗೆ ಶಕ್ತಿಯನ್ನ ಪ್ರದಾನ ಮಾಡಿರಿ. ರೇಖಿ ಮಾತೆ ನನ್ನ ಕೈಗಳಿಗೆ ಶಕ್ತಿಯನ್ನ ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ. ರೇಖಿ ಶಕ್ತಿ ನನ್ನ ಕೈಗಳಿಗೆ ಶಕ್ತಿಯನ್ನ ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ, ಪ್ರದಾನ ಮಾಡಿರಿ. ಕೈಗಳನ್ನ ಎಲ್ಲಾ ಬೆರಳುಗಳನ್ನ ಜೋಡಿಸಿ ಒಂದು ಹಳ್ಳದ ರೀತಿಯಲ್ಲಿ ನಾವು ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ. ಈಗ ನಮ್ಮ ಎರಡೂ ಕೈಗಳನ್ನ ಮೇಲೆ ನಾವು ಎತ್ತಿ ನಾವು ಏ ರೇಖಿ ಮಾತೆ, ಏ ರೇಖಿ ದಿವ್ಯ ಶಕ್ತಿ, ಏ ಪರಮಾತ್ಮನ ದಿವ್ಯ ಶಕ್ತಿ, ನಮ್ಮೆಲ್ಲರಿಗೂ ಕೂಡ ನಾವು SELF HEALING ಮಾಡಿಕೊಳ್ಳುವಂತಹ ಶಕ್ತಿಯನ್ನ ಪ್ರದಾನ ಮಾಡಿ, ಪ್ರದಾನ ಮಾಡಿ, ಪ್ರದಾನ ಮಾಡಿ. ಬ್ರಹ್ಮಾಂಡದಿಂದ ಒಂದು ಆ ಪರಮಾತ್ಮನ ದಿವ್ಯ ಚೇತನದ ಶಕ್ತಿಯು ನಮ್ಮ ಶರೀರದ ಸಹಸ್ರಾರ ಚಕ್ರದಲ್ಲಿ ಬಂದು ಸೇರಿಕೊಳ್ಳುವ ಹಾಗೆ ನಾವು ನೋಡ್ತಾ ಬರ್ತಾ ಇರ್ಬೇಕು. ಆ ಪರಮಾತ್ಮನ ದಿವ್ಯ ಚೇತನದ ಶಕ್ತಿಯು ಬ್ರಹ್ಮಾಂಡದಿಂದ ನಮ್ಮ ಸಹಸ್ರಾರ ಚಕ್ರವನ್ನ ತಲುಪಿದಾಗ ಅದೆಲ್ಲವೂ ಕೂಡ ಪ್ರಕಾಶಮಯವಾಗಿ ಬೆಳಗ್ತಾ ಇದೆ. ಎಲ್ಲೆಲ್ಲೂ ಕೂಡ ಆ ಬೆಳಕು ದಿವ್ಯವಾದಂತಹ ಪರಮಾತ್ಮನ ದಿವ್ಯ ಚೇತನದ ಬೆಳಕು, ಬೆಳಕು, ಬೆಳಕು. ಆ ಒಂದು ದಿವ್ಯ ಚೇತನವು ಹಾಗೆ ಮುಂದೆ ಸಾಗುತ್ತಾ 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 ನಮ್ಮ ಆಗ್ನೇಯ ಚಕ್ರವನ್ನ ಸೇರಿಕೊಂಡಿದೆ. ಆಗ್ನೇಯ ಚಕ್ರವೆಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಚೈತನ್ಯದಿಂದ ತುಂಬಿ ಹೋಗಿದೆ. ಎಲ್ಲೆಲ್ಲೂ ಕೂಡ ಪ್ರಕಾಶ, ಪ್ರಕಾಶ, ಪ್ರಕಾಶ. ಈ ಚೈತನ್ಯದ ಬೆಳಕು ಹಾಗೆ ಮುಂದೆ ಸಾಗುತ್ತಾ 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 ನಮ್ಮ ಗಂಟಲಿನ ಚಕ್ರವನ್ನ ತುಂಬಿಕೊಂಡಿದೆ. ಆ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯು ಎಲ್ಲಾ ಕಡೆನೂ ಕೂಡ ತನ್ನ ಪ್ರಕಾಶವನ್ನ ಹರಡ್ತಾ ಇದೆ. ಆ ಒಂದು ಚೈತನ್ಯವು ಮುಂದೆ ಸಾಗುತ್ತಾ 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 ನಮ್ಮ ಹೃದಯ ಚಕ್ರವನ್ನ ತುಂಬಿಕೊಂಡಿದೆ. ಹೃದಯ ಚಕ್ರವೆಲ್ಲವೂ ಕೂಡ ಅದರ ಸ್ವಾಭಾವಿಕವಾದಂತಹ ಹಸಿರು ಬಣ್ಣದಿಂದ ಎಲ್ಲೆಲ್ಲೂ ಕೂಡ ಕಂಗೊಳಿಸ್ತಾ ಇದೆ. ತನ್ನ ಕಾಂತಿಯ ಬೆಳಕನ್ನ ಎಲ್ಲ ದಿಕ್ಕುಗಳಲ್ಲಿಯೂ ಕೂಡ ಅದು ಚಿಮ್ಮಿಸ್ತಾ ಇದೆ. ಈ ಪರಮಾತ್ಮನ ದಿವ್ಯ ಚೈತನ್ಯದ ಹಸಿರು ಬಣ್ಣವು ಹಾಗೆ ಸಾಗುತ್ತಾ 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 ಮುಂದೆ ನಮ್ಮ ನಾಭಿಯ ಚಕ್ರವನ್ನ ತುಂಬಿಕೊಂಡಿದೆ. ನಾಭಿಯ ಚಕ್ರವೆಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಚೈತನ್ಯದಿಂದ ತುಂಬಿ ಹೋಗಿದೆ. ಎಲ್ಲೆಲ್ಲೂ ಕೂಡ ಹಳದಿಯ ಬಣ್ಣ, ಹಳದಿಯ ಬಣ್ಣ, ಹಳದಿಯ ಬಣ್ಣ. ಆ ಹಳದಿಯ ಬಣ್ಣದ ಪ್ರಕಾಶದ ಕಾಂತಿಯು ಎಲ್ಲಾ ಕಡೆನೂ ಕೂಡ ತನ್ನ ಕಿರಣಗಳನ್ನ ಹಾಗೆ ಸೂಸ್ತಾ ಇದೆ. ಈ ಪರಮಾತ್ಮನ ದಿವ್ಯ ಚೈತನ್ಯವು ಹಾಗೆ ಮುಂದೆ ಸಾಗುತ್ತಾ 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 ನಮ್ಮ ಸ್ವಾಧಿಷ್ಠಾನ ಚಕ್ರವನ್ನ ವ್ಯಾಪಿಸಿಕೊಂಡಿದೆ. ಸ್ವಾಧಿಷ್ಠಾನ ಚಕ್ರವೆಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯಿಂದ ತುಂಬಿ ಹೋಗಿದೆ. ಈ ಚೈತನ್ಯದ ಬೆಳಕು ಹಾಗೆ ಮುಂದೆ ಸಾಗುತ್ತಾ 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 ನಮ್ಮ ಮೂಲಾಧಾರ ಚಕ್ರವನ್ನ ವ್ಯಾಪಿಸಿಕೊಂಡಿದೆ. ಮೂಲಾಧಾರ ಚಕ್ರವೆಲ್ಲವೂ ಕೂಡ ಆ ಬ್ರಹ್ಮಾಂಡದಿಂದ ಬರ್ತಾ ಇರುವಂತಹ ಪರಮಾತ್ಮನ ಚೈತನ್ಯದ ಬೆಳಕಿನಿಂದ ತುಂಬಿ ಹೋಗಿದೆ. ಎಲ್ಲೆಲ್ಲೂ ಕೂಡ ಪರಮಾತ್ಮನ ದಿವ್ಯ ಚೈತನ್ಯ ಶಕ್ತಿಯು ಒಂದು ನಮ್ಮ ಆಭಾಮಂಡಲವನ್ನ, ನಮ್ಮ ಎಲ್ಲ 7 ಚಕ್ರಗಳನ್ನು ಕೂಡ ತುಂಬಿ ಹೋಗಿದೆ. ಹಾಗೆ ನಮ್ಮ ಆಭಾ ಮಂಡಲದಲ್ಲಿಯೂ ಕೂಡ ಒಂದು ಕಾಮನ ಬಿಲ್ಲಿನ ಬಣ್ಣದ ರೀತಿಯಲ್ಲಿ ನಮ್ಮ ಸುತ್ತಲೂ ಕೂಡ ಒಂದು ಪ್ರಭಾಮಂಡಲವು ಕೂಡ ಸೃಷ್ಟಿಯಾಗಿದೆ. ಆ ಒಂದು ಚೈತನ್ಯದ ಪ್ರಕಾಶವು, ಆ ಪರಮಾತ್ಮನ ದಿವ್ಯ ಚೈತನ್ಯದ ಬೆಳಕು ಕೂಡ ಹಾಗೆ ಮುಂದೆ ಸಾಗ್ತಾ ಬರ್ತಾ ಇದೆ. ನಮ್ಮ ಎರಡೂ ಕೈಗಳನ್ನ ನಮಸ್ಕಾರ ಮುದ್ರೆಯಲ್ಲಿ ತಗೊಂಡು ಬಂದು ನಮ್ಮ ಮೇಲೆ ನಾವು ಚೌಕುರಿಯನ್ನ ಬರ್ಕೋಬೇಕಾಗುತ್ತೆ. ಚೌಕುರೆ ಚೌಕುರಿ ಚೌಕುರಿ. ಆ ಪರಮಾತ್ಮನ ದಿವ್ಯ ಚೈತನ್ಯದ ಬೆಳಕಿನೊಂದಿಗೆ ಈ ಸಿಂಬಲ್ನ ಶಕ್ತಿಯು ಕೂಡ ಸೇರಿ ಅತ್ಯಂತ ಪ್ರಕಾಶಮಯವಾದಂತ ನಮ್ಮ ಆಭಾಮಂಡಲವು ತನ್ನ ಬೆಳಕನ್ನ ನಾಲ್ಕು ದಿಕ್ಕುಗಳಲ್ಲಿಯೂ ಕೂಡ ಎಲ್ಲ ಕಡೆನೂ ಕೂಡ ಪ್ರಕಾಶವನ್ನ ಹೊರಸೂಮಿಸ್ತಾ ಇದೆ. ಈ ಪ್ರಕಾಶವು ಹಾಗೆ ಮುಂದೆ ಸಾಗುತ್ತಾ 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 ನಾವಿರುವಂತಹ ಕೋಣೆಯನ್ನ ವ್ಯಾಪಿಸಿಕೊಂಡಿದೆ. ಕೋಣೆ ಎಲ್ಲವೂ ಕೂಡ ಪರಮಾತ್ಮನ ದಿವ್ಯ ಚೈತನ್ಯದಿಂದ ತುಂಬಿ ಹೋಗಿದೆ. ಈ ಚೈತನ್ಯದ ಪ್ರಕಾಶವು ಹಾಗೆ ಮುಂದೆ ಸಾಗುತ್ತಾ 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 ನಾವಿರುವಂತಹ ಮನೆಯನ್ನ, ಮನೆಯಲ್ಲಿರುವಂತಹ ಎಲ್ಲ ಕೋಣೆಗಳನ್ನು ಕೂಡ ವ್ಯಾಪಿಸಿಕೊಂಡಿದೆ. ಈ ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಪರಿವಾರದ ಸದಸ್ಯರಿರಬಹುದು, ಎಲ್ಲರೂ ಕೂಡ ಈ ಪರಮಾತ್ಮನ ದಿವ್ಯ ಚೈತನ್ಯದ ಒಳಗೆ ಸೇರಿ ಹೋಗಿದ್ದಾರೆ. ಎಲ್ಲರೂ ಕೂಡ ಈ ಪರಮಾತ್ಮನ ಆಶೀರ್ವಾದವನ್ನ ಪಡೆದಿದ್ದಾರೆ. ಈ ಪರಮಾತ್ಮನ ದಿವ್ಯ ಚೈತನ್ಯವು ಹಾಗೆ ಮುಂದೆ ಸಾಗುತ್ತಾ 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 ನಾವಿರುವಂತಹ ನಗರವನ್ನ ವ್ಯಾಪಿಸಿಕೊಂಡಿದೆ. ನಗರವೆಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಚೈತನ್ಯದಿಂದ ತುಂಬಿ ಹೋಗಿದೆ. ಈ ಚೈತನ್ಯದ ಬೆಳಕು ಹಾಗೆ ಮುಂದೆ ಸಾಗುತ್ತಾ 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 ನಾವಿರುವಂತಹ ದೇಶವನ್ನ ವ್ಯಾಪಿಸಿಕೊಂಡಿದೆ. ದೇಶವೆಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಶಕ್ತಿಯಿಂದ ಆವರಿಸಿಕೊಂಡಿದೆ. ಆ ಪರಮಾತ್ಮನ ದಿವ್ಯ ಚೈತನ್ಯದ ಪ್ರಕಾಶವು ಹಾಗೆ ಮುಂದೆ ಸಾಗುತ್ತಾ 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 ಇಡೀ ಪೃಥ್ವಿಯನ್ನ ವ್ಯಾಪಿಸಿಕೊಂಡಿದೆ. ಪೃಥ್ವಿ ಎಲ್ಲ ಭಾಗಗಳಲ್ಲಿಯೂ ಕೂಡ ಆ ಪರಮಾತ್ಮನ ದಿವ್ಯ ಚೈತನ್ಯವು ತುಂಬಿ ಹೋಗಿದೆ. ಈ ಒಂದು ದಿವ್ಯ ಚೈತನ್ಯದ ಪ್ರಕಾಶವು, ಆ ಪ್ರಜ್ವಲವು ಹಾಗೆ ಮುಂದೆ ಸಾಗುತ್ತಾ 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 ಇಡೀ ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ಕಡೆಗಳಲ್ಲಿಯೂ ಕೂಡ ವಿಲೀನವಾಗಿದೆ. ಸಜೀವ ವಸ್ತುಗಳು, ನಿರ್ಜೀವ ವಸ್ತುಗಳು, ಯಾವುದೇ ಒಂದು ವಸ್ತುಗಳೊಂದಿಗೆ ನಾವು ಸಂಪರ್ಕವನ್ನ ಇಟ್ಟುಕೊಳ್ಳಬಹುದು. ನಮ್ಮ ಆಭಾಮಂಡಲವು ಅತ್ಯಂತ ಪ್ರಕಾಶಮಯವಾದಂತಹ ಒಂದು ಬೆಳಕಿನ ರೀತಿಯಲ್ಲಿ ಆ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯು ನಮ್ಮ ಬ್ರಹ್ಮಾಂಡದಲ್ಲಿ ವಿಲೀನವಾಗಿದೆ. ನಾವು ಈಗ ಒಂದು ಕೇವಲ ಬೆಳಕಾಗಿದ್ದೇವೆ, ಒಂದು ಪ್ರಕಾಶವಾಗಿದ್ದೇವೆ. ಈಗ ನಾವು ತಂದೆ ತಾಯಂದಿರಿಗೆ ಧನ್ಯವಾದಗಳು, ಗುರು ಹಿರಿಯರಿಗೆ ಧನ್ಯವಾದಗಳು, ಋಷಿ ಮುನಿಗಳಿಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು, ಎಲ್ಲ ಸದ್ಗುರುಗಳಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ಎಲ್ಲ ಇಷ್ಟ ದೇವರುಗಳಿಗೆ ಧನ್ಯವಾದಗಳು, ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಈ ಎಲ್ಲ ದಿವ್ಯ ಶಕ್ತಿಗಳು ಉಪಸ್ಥಿತರಾಗಿ ನಮಗೆ ಈ ದಿನ ನಮಗೆ SELF HEALING ಅನ್ನ, ನಮ್ಮ ಸ್ವಯಂ ಉಪಚಾರವನ್ನ ನಮ್ಗೆ ಮಾಡ್ಬೇಕಾಗಿ ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ.
ಈಗ ನಮ್ಮ ಎರಡೂ ಕೈಗಳನ್ನ ಈ ರೀತಿ ನಮ್ಮ ಮುಂದೆ ತಂದು ತಿರುಗಿಸ್ಕೊಂಡು ಈಗ ನಾವು ಒಂದು ಚೌಕುರಿಯನ್ನ ಬರ್ಕೊಳ್ಳೋಣ. ಚೌಕುರೆ ಚೌಕುರೆ ಚೌಕುರೆ. ನಮ್ಮ ಆಭಾಮಂಡಲದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ನಾವು ಈಗ ಸ್ವಚ್ಛ ಮಾಡ್ಕೊಳ್ತಾ ಬರೋಣ. ಮನೆಯನ್ನು ಹೇಗೆ ನಾವು ಕ್ಲೀನ್ ಮಾಡ್ಕೊಳ್ತೀವಲ್ಲ ಹಾಗೆ ನಾವು ಸ್ವಚ್ಛವನ್ನ ಮಾಡೋಣ. ನಮ್ಮ ಮುಂದೆ ಒಂದು ದೊಡ್ಡದಾದಂತ ಒಂದು ಅಗ್ನಿ ಕುಂಡವನ್ನ ನಾವು ಕಲ್ಪನೆಯನ್ನ ಮಾಡಿಕೊಂಡು ಎಲ್ಲ ನಮ್ಮ ಬಲಭಾಗದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ಕೂಡ ಈ ಅಗ್ನಿ ಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಪಟ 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 ಅಂತ ಬೆಂಕಿಯಲ್ಲಿ ಎಲ್ಲ ಉರಿದು ಆ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಕಪ್ಪು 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 ಹೊಗೆಯ ರೀತಿಯಲ್ಲಿ ವಿಲೀನ ಆಗ್ತಾ ಇರುವ ರೀತಿಯಲ್ಲಿ ನಾವು ನೋಡ್ತಾ ಬರ್ಬೇಕಾಗುತ್ತೆ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಆ ಒಂದು ಅಗ್ನಿಯಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ನಮ್ಮ ಎಡಭಾಗದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ತೆಗೆದು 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 ನೀವು ಅಗ್ನಿಯಲ್ಲಿ ವಿಲೀನಗೊಳಿಸಿ. ಇದಾದ ನಂತರ ನಮ್ಮ ಬಲದ ಭಾಗದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ತೆಗೆದು ಅಗ್ನಿಯ ಕುಂಡದಲ್ಲಿ ನೀವು ಹಾಕ್ತಾ ಬರ್ಬೇಕು. ಎಲ್ಲ ಕಪ್ಪು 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 ಬಣ್ಣದ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಅಗ್ನಿಯ ಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಅದು ಕಪ್ಪು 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 ಹೊಗೆಯ ರೀತಿಯ ಎಲ್ಲ ನಕಾರಾತ್ಮಕ ಶಕ್ತಿಗಳು ವಿಲೀನವಾಗ್ತಾ ಬಂದು ಅದು ಸುಟ್ಟು ಕಪ್ಪು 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 ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ಎಲ್ಲವೂ ಕೂಡ ಅದು ಹೋಗಿ ವಿಲೀನವಾಗ್ತಾ ಇದೆ. ನಮ್ಮ ಶರೀರವೆಲ್ಲವೂ ಕೂಡ ಹಗುರವಾಗ್ತಾ ಇರುತ್ತೆ. ನೋಡ್ತಾ ಬರ್ಬೇಕಾಗುತ್ತೆ. ಈಗ ನಾವು ನಮ್ಮ ಸಹಸ್ರಾರ ಚಕ್ರದಿಂದ ನಮ್ಮ ಮೂಲಾಧಾರ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವನ್ನು ಕೂಡ ಅಗ್ನಿಯಲ್ಲಿ ವಿಲೀನಗೊಳಿಸಿ ತೆಗೆದು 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 ನಮಗೆ ತೃಪ್ತಿಯಾಗುವಷ್ಟು ಕೂಡ ಎಲ್ಲ ನಮ್ಮ ಸಹಸ್ರಾರ ಚಕ್ರದಲ್ಲಾಗಿರ್ಬೋದು, ಆಗ್ನೇಯ ಚಕ್ರದಲ್ಲಾಗಿರ್ಬೋದು, ವಿಶುದ್ಧಿ ಚಕ್ರದಲ್ಲಿ, ಅನಾಹತ ಚಕ್ರದಲ್ಲಿ, ಮಣಿಪುರ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳು ಅಗ್ನಿಕುಂಡದಲ್ಲಿ ವಿಲೀನವಾಗಲಿ, ವಿಲೀನವಾಗಲಿ, ವಿಲೀನವಾಗಲಿ. ಸ್ವಾಧಿಷ್ಠಾನ ಚಕ್ರ, ನಮ್ಮ ಮೂಲಾಧಾರ ಚಕ್ರ, ಮಣಿಪುರ ಚಕ್ರ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವ ತನಕನೂ ಕೂಡ ತೃಪ್ತಿ ಆಗುವಷ್ಟು ತನಕನೂ ಕೂಡ ನಾವು ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ ತೆಗೆದು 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 ಅಗ್ನಿಯ ಕುಂಡದಲ್ಲಿ ಹಾಕ್ಬೇಕು. ಅದು ಉರಿದು ಕಪ್ಪು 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 ಹೊಗೆಯ ರೀತಿಯಲ್ಲಿ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇರುವ ರೀತಿಯಲ್ಲಿ ನಾವು ನೋಡ್ತಾ ಬರ್ಬೇಕಾಗತ್ತೆ. ಈಗ ನಾವು ಅಗ್ನಿಕುಂಡದ ಮೇಲೆ ಚೌಕುರಿಯನ್ನ ಬರೆದು ಚೌಕುರಿ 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 ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಪೃಥ್ವಿಯ ಮಾತೆಯ ಮೇಲೆ ಚೌಕುರಿ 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 ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಇಡೀ ಬ್ರಹ್ಮಾಂಡದಲ್ಲಿ ಚೌಕುರೆ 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 ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಈಗ ನಾವು ನಮ್ಮ ಆಭಾಮಂಡಲವನ್ನ, ನಮ್ಮ ಪ್ರಭಾಮಂಡಲವನ್ನ ನಾವು ಶುದ್ಧಿಗೊಳಿಸಿದ್ದೇವೆ. ಈಗ ನಮ್ಮ ಚಕ್ರಗಳನ್ನ ನಾವು ಶುದ್ಧಿಯನ್ನ ಗೊಳಿಸ್ಬೇಕಾಗತ್ತೆ. ನಮ್ಮ ಮೂರನೇ ಕಣ್ಣಿನಿಂದ ನಮ್ಮ ಸಹಸ್ರಾರದಲ್ಲಿ ನಾವು ಚೌಕುರೆ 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 ಅಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ ವಿಲೀನವಾಗಲಿ. ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಸಿಂಬಲ್ ಸ್ಥಾಪನೆ ಆಗಿದ ತಕ್ಷಣ ಎಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನಗೊಂಡು ಅತ್ಯಂತ ಪ್ರಕಾಶಮಯವಾಗಿ ನೇರಳೆ ಬಣ್ಣದಲ್ಲಿ ಪ್ರಜ್ವಲಿಸ್ತಾ ಬರ್ತಾ ಇದೆ. ಆ ಪ್ರಕಾಶವು ಕೂಡ ಎಲ್ಲಾ ಕಡೆ ತನ್ನ ಬೆಳಕನ್ನ ಹೊರಗಡೆ ಸೂಸ್ತಾ ಬರ್ತಾ ಇದೆ. ಈಗ ನಮ್ಮ ಆಗ್ನೇಯ ಚಕ್ರದಲ್ಲಿ ಚೌಕುರೆ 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 ಸ್ಥಾಪನೆಯಾಗಲಿ ಸ್ಥಾಪನೆಯಾಗಲಿ ಸ್ಥಾಪನೆಯಾಗಲಿ. ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಹೊಗೆಯ ರೀತಿ ಬ್ರಹ್ಮಾಂಡದಲ್ಲಿ ವಿಲೀನಗೊಳ್ತಾ ಇದೆ. ಆ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧಿಯಾಗಿ ತನ್ನ ಪ್ರಕಾಶಮಯವಾದಂತ ಬೆಳಕನ್ನ ಎಲ್ಲಾ ಕಡೆನೂ ಕೂಡ ಅದು ಹರಡ್ತಾ ಬರ್ತಾ ಇದೆ. ಈಗ ನಾವು ನಮ್ಮ ವಿಶುದ್ಧಿ ಚಕ್ರದಲ್ಲಿ ಚೌಕುರೆ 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 ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಅಲ್ಲಿರುವಂತಹ ಗಂಟಲಿನ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ ವಿಲೀನವಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಕಪ್ಪು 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 ಹೊಗೆಯ ರೀತಿಯಲ್ಲಿ ವಿಲೀನವಾಗಿ ಶುದ್ಧಿಯಾಗಿ ತನ್ನ ಪ್ರಕಾಶವನ್ನ, ತನ್ನ ಪ್ರಜ್ವಲತೆಯನ್ನ ಎಲ್ಲಾ ಕಡೆನೂ ಕೂಡ ಅದು ಹರಡ್ತಾ ಬರ್ತಾ ಇದೆ. ಈಗ ನಮ್ಮ ಹೃದಯ ಚಕ್ರದಲ್ಲಿ ಚೌಕುರೆ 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 ಶುದ್ಧಿಯಾಗಲಿ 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 ಶುದ್ಧಿಯಾಗಲಿ. ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ನಮ್ಮ ಭಾವನಾತ್ಮಕವಾದಂಥ ಒತ್ತಡಗಳಾಗಿರ್ಬಹುದು, ನಮ್ಮ ಟೆನ್ಷನ್ಗಳಾಗಿರ್ಬಹುದು, ಮಾನಸಿಕವಾಗಿರುವಂತ ನಮ್ಮ ಒತ್ತಡಗಳಾಗಿರ್ಬಹುದು, ಎಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ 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 ವಿಲೀನವಾಗಲಿ.
ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ವಿಲೀನವಾಗಿ ಅದು ಪರಿಶುದ್ಧವಾಗಿ ತನ್ನ ಪ್ರಕಾಶವನ್ನ ಎಲ್ಲ ಕಡೆನೂ ಕೂಡ ಅದು ಹರಡ್ತಾ ಇದೆ. ಈಗ ನಮ್ಮ ನಾಭಿಯ ಚಕ್ರದಲ್ಲಿ ಚೋಕುರೆ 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 ಚೋಕುರೆ, ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ನಮ್ಮ ನಾಭಿಯ ಭಾಗದಲ್ಲಿರುವಂತ ಎಲ್ಲ ಭಾಗಗಳಲ್ಲಿ ಇರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ ವಿಲೀನವಾಗಲಿ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಶುದ್ಧವಾಗಿ ಕಪ್ಪು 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 ಹೊಗೆಯ ರೀತಿಯಲ್ಲಿ ನಮ್ಮ ಕೈಗಳಿಂದ ಬರ್ತಾ ಇರುವಂತಹ ಪರಮಾತ್ಮನ ದಿವ್ಯ ಶಕ್ತಿಯ ಮುಖಾಂತರ ಎಲ್ಲವೂ ಕೂಡ ಶುದ್ಧವಾಗಿ ಅದು ಪ್ರಕಾಶಮಯವಾಗಿ ಹಸಿರು ಬಣ್ಣದಲ್ಲಿ ಕಂಗೊಳಿಸ್ತಾ ಇದೆ. ಈಗ ನಮ್ಮ ಸ್ವಾಧಿಷ್ಠಾನ ಚಕ್ರದಲ್ಲಿ ಚೌಕುರೆ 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 ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಸಿಂಬಲ್ನ ಸಹಾಯದಿಂದ ಶಕ್ತಿಯಿಂದ ಬ್ರಹ್ಮಾಂಡದಲ್ಲಿ ಕಪ್ಪು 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 ಹೊಗೆಯ ರೀತಿಯಲ್ಲಿ ಎಲ್ಲವೂ ಕೂಡ ಹೋಗಿ ವಿಲೀನ ಆಗ್ತಾ ಇದೆ. ಶುದ್ಧಿಯಾಗಿ ಅದು ತನ್ನ ಪ್ರಕಾಶಮಯವಾಗಿ ಕೇಸರಿ ಬಣ್ಣದಿಂದ ಪ್ರಕಾಶವನ್ನ ಕಂಗೊಳಿಸ್ತಾ ಬರ್ತಾ ಇದೆ. ಈಗ ನಮ್ಮ ಮೂಲಾಧಾರ ಚಕ್ರದಲ್ಲಿ ಚೌಕುರೆ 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 ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ನಮ್ಮ ಮೂಲಾಧಾರ ಚಕ್ರದಲ್ಲಿರುವಂತಹ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಲಿ ವಿಲೀನವಾಗಲಿ ವಿಲೀನವಾಗಲಿ. ಶುದ್ಧಿಯಾಗಲಿ ಶುದ್ಧಿಯಾಗಲಿ ಶುದ್ಧಿಯಾಗಲಿ. ನಮ್ಮ ಮೂಲಾಧಾರ ಚಕ್ರವೆಲ್ಲವೂ ಕೂಡ ಶುದ್ಧಿಯಾಗಿ ತನ್ನ ಕೆಂಪು ಬಣ್ಣದಲ್ಲಿ, ತನ್ನ ಸ್ವಾಭಾವಿಕವಾದಂತಹ ಬಣ್ಣದಲ್ಲಿ ಅತ್ಯಂತ ಪ್ರಕಾಶಮಯವಾಗಿ ತನ್ನ ಬೆಳಕನ್ನ ಎಲ್ಲ ಕಡೆನೂ ಕೂಡ ಅದು ಹರಡ್ತಾ ಬರ್ತಾ ಇದೆ. ನಮ್ಮ ಎಲ್ಲ 7 ಚಕ್ರಗಳು ಕೂಡ ಶುದ್ಧಿಯಾಗಿ ತಮ್ಮ ಪ್ರಕಾಶವನ್ನ ಎಲ್ಲ ಕಡೆನೂ ಕೂಡ ಅದು ಹರಡ್ತಾ ಇದೆ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ವಿಲೀನವಾಗಿದೆ ವಿಲೀನವಾಗಿದೆ ವಿಲೀನವಾಗಿದೆ. ತಮ್ಮ ಬೆಳಕನ್ನ ಎಲ್ಲ ಕಡೆನೂ ಕೂಡ ಬೆಳಕು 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 ಬೆಳಕು, ಆ ಪರಮಾತ್ಮನ ದಿವ್ಯ ಚೈತನ್ಯದ ಬೆಳಕು ನಮ್ಮ ಒಂದು ಆಭಾಮಂಡಲದಲ್ಲಿ ಕಾಮನ ಬಿಲ್ಲಿನ ರೀತಿಯಲ್ಲಿ ಎಲ್ಲ ಚಕ್ರಗಳ ಬಣ್ಣಗಳು ಕೂಡ ಒಂದು ಕಾಮನ ಬಿಲ್ಲಿನಲ್ಲಿ ಒಂದು ಪ್ರಭಾಮಂಡಲ ಅತ್ಯಂತ ಪ್ರಕಾಶಮಯವಾಗಿ ತನ್ನ ಪ್ರಕಾಶವನ್ನ ಎಲ್ಲ ಕಡೆನೂ ಕೂಡ ಅದು ಹರಡ್ತಾ ಬರ್ತಾ ಇದೆ. ಈಗ ನಮ್ಮ ತಲೆಯ ಮೇಲೆ ನಾವು ನಮ್ಮ ಎರಡೂ ಕೈಗಳನ್ನ ತಗೊಂಡು ಬಂದು ನಾವು ಈ ಶಿವ ಮತ್ತೆ ಪಾರ್ವತಿಯರ ಆತ್ಮ ಮತ್ತು ಪರಮಾತ್ಮನ ಆಕಾಶ ಮತ್ತು ಭೂಮಿ ತತ್ವವನ್ನು ಹೊಂದಿಸುವಂತಹ ಸೈಕಿ ಸಿಂಬಲ್ ಅನ್ನು ನಾವು ಸ್ಥಾಪನೆಯನ್ನ ಮಾಡ್ಬೇಕಾಗುತ್ತೆ. ಸೈಕಿ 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 ಅದ್ಭುತವಾದಂತಹ ಪರಮಾತ್ಮನ ದಿವ್ಯ ಚೈತನ್ಯದ ಬೆಳಕು ಆ ಯಾವ ಬಣ್ಣದಲ್ಲಿ ಅಂದ್ರೆ ಗುಲಾಬಿಯ ಬಣ್ಣದಲ್ಲಿ ನಮ್ಮ ಶರೀರದ ಎಲ್ಲ ಭಾಗಗಳಲ್ಲಿಯೂ ಕೂಡ ಗುಲಾಬಿ ಬಣ್ಣ, pink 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 colour ಬಣ್ಣವೂ ಕೂಡ ಬ್ರಹ್ಮಾಂಡದಿಂದ ಎಲ್ಲವೂ ಕೂಡ ನಮ್ಮ ಕೈಗಳಿಂದಲೂ ಕೂಡ ನಮ್ಮ ಶರೀರವನ್ನೆಲ್ಲವನ್ನು ಕೂಡ ಅದು ವ್ಯಾಪಿಸಿಕೊಂಡಿದೆ. ನಮ್ಮ ಶರೀರದಲ್ಲಿರುವಂತ ಎಲ್ಲ ಆ ನಮ್ಮ ಚಕ್ರಗಳೆಲ್ಲವೂ ಕೂಡ ಸಮತೋಲನವಾಗಿದೆ, ಸಮತೋಲನವಾಗಿದೆ, ಸಮತೋಲನವಾಗಿದೆ. ನಮ್ಮ ಭಾವನೆಗಳೆಲ್ಲವೂ ಕೂಡ ಸಮತೋಲನವಾಗಿದೆ, ಸಮತೋಲನವಾಗಿದೆ, ಸಮತೋಲನವಾಗಿದೆ. ನಮ್ಮ ಆಲೋಚನೆಗಳೆಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ. ನಮ್ಮ ವಿಚಾರಗಳೆಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ. ನಮ್ಮ ಶರೀರದಲ್ಲಿರುವಂತಹ ಎಲ್ಲ ಬ್ಲಡ್ ಸೆಲ್ಸ್ಗಳೆಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗಿದೆ. ನಮ್ಮ ಶರೀರದಲ್ಲಿರುವಂತಹ ಎಲ್ಲ ಕೆಮಿಕಲ್ಸ್ಗಳೆಲ್ಲವೂ ಕೂಡ ಸಮತೋಲನವಾಗಿದೆ, ಸಮತೋಲನವಾಗಿದೆ, ಸಮತೋಲನವಾಗಿದೆ. ನಮ್ಮ ಶರೀರದ ಎಲ್ಲ ಅಣು ಅಣುಗಳಲ್ಲಿಯೂ ಕಣ ಕಣಗಳಲ್ಲಿಯೂ ಕೂಡ ಆ ಗುಲಾಬಿ ಬಣ್ಣದ ಆ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯು ನಮ್ಮ ಶರೀರದ ಎಲ್ಲ ಭಾಗದಲ್ಲಿಯೂ ಕೂಡ ಆವರಿಸಿಕೊಂಡು ಸಮತೋಲನವಾಗಿದೆ, ಸಮತೋಲನವಾಗಿದೆ, ಸಮತೋಲನವಾಗಿದೆ. ಈಗ ನಮಗೆ ಯಾವ ಭಾಗದಲ್ಲಿ ನಿಮಗೆ ನೋವಿದೆ, ಪೇನ್ಗಳಿದೆ, ನಿಮ್ಗೆ ತಲೆಯಲ್ಲಿದೆಯಾ, ನಿಮ್ಗೆ ಕಣ್ಣಲ್ಲಿದೆಯಾ, ನಿಮ್ಗೆ ಹೃದಯದಲ್ಲಿದೆಯಾ, ಯಾವ ಹೊಟ್ಟೆಯ ಭಾಗದಲ್ಲಿದೆಯಾ, ನಿಮ್ಮ ಸೊಂಟದಲ್ಲಿ ಇದೆಯಾ, ಕಾಲಿನಲ್ಲಿ ಇದೆಯಾ, ನಿಮ್ಮ ಯಾವ ಭಾಗದಲ್ಲಿ ನಿಮಗೆ ನೋವುಗಳಿದೆಯೋ ಆ ಭಾಗದಲ್ಲಿ ನಮ್ಮ ಎರಡೂ ಕೈಗಳನ್ನ ತಗೊಂಡು ಬಂದು ನಾವು ಅಲ್ಲಿ ಚೌಕುರಿಯನ್ನ ಬರಿಬೇಕು. ಈಗ ನಿಮಗೆ ಹೃದಯ ಭಾಗದಲ್ಲಿ ನೋವಿದೆ ಅಂದ್ರೆ ಚೌಕುರಿ, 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 ಚೌಕುರಿ. ನಿಮ್ಮ ಎರಡೂ ಕೈಗಳಿಂದ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯು ಬಂದು ಅಲ್ಲಿ ಸ್ಥಾಪಿತವಾಗಿದೆ. ಆ ಪರಮಾತ್ಮನ ದಿವ್ಯ ಚೈತನ್ಯದ ಶಕ್ತಿಯ ಮುಖಾಂತರ ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಬ್ರಹ್ಮಾಂಡದಲ್ಲಿ ಕಪ್ಪು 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 ಹೊಗೆಯ ರೀತಿಯಲ್ಲಿ ಅಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ವಿಲೀನ ಆಗ್ತಾ ಇದೆ, ವಿಲೀನ ಆಗ್ತಾ ಇದೆ, ವಿಲೀನ ಆಗ್ತಾ ಇದೆ. ನೋಡ್ತಾ ಬರ್ಬೇಕು, ನೀವು ಅನುಭವಿಸ್ತಾ ಬರ್ತಾ ಇರ್ಬೇಕು. ಎಲ್ಲವನ್ನೂ ಕೂಡ ನೀವು ಈ ಮೂರನೇ ಕಣ್ಣಿನಿಂದ ನೀವು ಗಮನಿಸ್ತಾ ಬರ್ತಾ ಇರ್ಬೇಕು. ಈಗ ನಾವು ಮತ್ತೊಮ್ಮೆ ಚೌಕುರಿಯನ್ನ ಬರೆಯೋಣ. ಚೌಕುರಿ, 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 ಚೌಕುರಿ. ಇದಾದ ನಂತರ ನಾವು ಮತ್ತೆ ನಮ್ಮ ಶರೀರದ ಮೇಲೆ ದೊಡ್ಡದಾಗಿ ಚೌಕುರಿಯನ್ನ ಬರೆಯೋಣ. ಚೌಕುರಿ, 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 ಚೌಕುರಿ. ನಾನು ಸುರಕ್ಷಿತವಾಗಿದ್ದೇನೆ, ಸುರಕ್ಷಿತವಾಗಿದ್ದೇನೆ, ಸುರಕ್ಷಿತವಾಗಿದ್ದೇನೆ. ರೇಖೆಯ ಮಾರ್ಗದರ್ಶನವಿದೆ, ನನಗೆ ಮಾರ್ಗದರ್ಶನವಿದೆ, ನನಗೆ ಮಾರ್ಗದರ್ಶನವಿದೆ. ಈ ಕ್ರಿಯೆಯು ನಿರಂತರವಾಗಿ ನಡೆಯಲಿ, ನಿರಂತರವಾಗಿ ನಡೆಯಲಿ, ನಿರಂತರವಾಗಿ ನಡೆಯಲಿ. ನಮಸ್ಕಾರ ಮುದ್ರೆಯಲ್ಲಿ ಹೃದಯ ಚಕ್ರದ ಹತ್ರ ತಗೊಂಡು ಬಂದು ಎಲ್ಲ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು, ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು, ನವ ದುರ್ಗೆಯರಿಗೆ ಧನ್ಯವಾದಗಳು, ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು, ನವ ದುರ್ಗೆಯರಿಗೆ ಧನ್ಯವಾದಗಳು, ಎಲ್ಲ ಗುರುಗಳಿಗೆ ಸದ್ಗುರುಗಳಿಗೆ ಧನ್ಯವಾದಗಳು, ನಮ್ಮ ನಿಮ್ಮ ತಂದೆ ತಾಯಂದಿರಿಗೆ ಧನ್ಯವಾದಗಳು, ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು, ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು, ಧನ್ಯವಾದಗಳು.
ನಿಧಾನವಾಗಿ ಈಗ ನಾವು ಕಣ್ಗಳನ್ನ ತೆರೀತಾ ಬರ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ಯಾವಾಗ್ಲೂ ಕೂಡ ನಾವು ಈ ಒಂದು ಸ್ವಯಂ ಉಪಚಾರವನ್ನ, SELF HEALING ಅನ್ನ ನಾವು ಮಾಡ್ಕೊಳ್ತಾ ಬರ್ಲೇಬೇಕಾಗತ್ತೆ. ಎಲ್ಲರಿಗೂ ಕೂಡ ವಂಡರ್ಫುಲ್ ಆದಂತ ಅನುಭವಗಳಾಗಿದೆ. ಎಲ್ಲರಿಗೂ ಕೂಡ ಧನ್ಯವಾದಗಳು.